ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಇವತ್ತು ರಾಜ್ಯಾದ್ಯಂತ ಬಿಜೆಪಿ ಯುವ ಮೋರ್ಚಾದವರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಸಾರ್ವತ್ರಿಕವಾಗಿ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ನಾಸಿರ್ ಅಹ್ಮದ್ ಅವರ ಬೆಂಬಲಿಗರು ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರ ಪಾಕಿಸ್ತಾನ್ ಜಿಂದಾಬಾದ್, ನಾಸಿರ್ ಅಹ್ಮದ್ ಜಿಂದಾಬಾದ್ ಅಂತ ಘೋಷಣೆ ಮಾಡಿದ್ದು. ಜೊತೆಗೆ ನಾಸಿರ್ ಅಹ್ಮದ್ ಒಬ್ಬ ರಾಜ್ಯಸಭಾ ಸದಸ್ಯ ಮಾಧ್ಯಮಗಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ವ್ಯಕ್ತಪಡಿಸಿದ್ದು. ಯಾವ ಯಾವ ರೀತಿ ಮಾತಾಡಿದ್ದಾರೆ ಅಂದ್ರೆ, ಏಯ್ ಹೋಗೋ ಬಾರೋ ಹಂಗೆ. ಇದು ಮೊನ್ನೆಯಾಗಿದ್ದು. ಇದು 27/2024 ಮಂಗಳವಾರ ಚುನಾವಣೆ ನಡೀತು. ಚುನಾವಣೆ ನಡೆದ ಮೇಲೆ ಫಲಿತಾಂಶ ಘೋಷಣೆ ಆಯಿತು. ನಾಸಿರ್ ಅಹ್ಮದ್ ಅವರು ಕೂಡ ರಾಜ್ಯಸಭೆಗೆ ಆಯ್ಕೆ ಆದರು. ಇವರು ಕಾಂಗ್ರೆಸ್ಸಿನ ಪ್ರತಿನಿಧಿ. ಕಾಂಗ್ರೆಸ್ ಪಕ್ಷದಿಂದ ಮೂರು ಮಂದಿ ಆಯ್ಕೆ ಆಗಿದ್ದಾರೆ. ಅದರಲ್ಲಿ ಇವರು ಒಬ್ರು, ನಾಸಿರ್ ಅಹ್ಮದ್. ಇವರು ಬೆಂಬಲಿಗರು ವಿಧಾನಸಭೆಯಲ್ಲಿ ಇವರು ಹರ್ಷೋದ್ಗಾರ, ಗೆಲುವಿನ ಉತ್ಸಾಹದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಮತ್ ಜೊತೆಗೆ ನಾಸಿರ್ ಅಹ್ಮದರ ಪರವಾಗಿ ಕೂಗಿದ್ದಾರೆ. ಇದನ್ನು ಪ್ರಶ್ನೆ ಮಾಡಿದ ಮಾಧ್ಯಮದವರ ಮೇಲೆ ಸ್ವತಃ ಒಬ್ಬ ರಾಜ್ಯಸಭೆಯ ಸದಸ್ಯ ಮಾಧ್ಯಮದವರ ಮೇಲೆ ಹೇಗೆ ಬೇಕು ಹಾಗೆ ಮಾತಾಡಿದ್ದಾರೆ. ಇಂಥವ್ರಿಗೆ ಪಕ್ಷ ಕಾಂಗ್ರೆಸ್ನವರು ಟಿಕೆಟ್ ಕೊಟ್ಟು ಆಯ್ಕೆ ಮಾಡ್ತಾರೆ. ಇದರ ಅರ್ಥ ಏನು? ಕಾಂಗ್ರೆಸ್ ಯಾವ ಯಾವ ರೀತಿ ಇದೆ ಆ ಪಕ್ಷ ಅನ್ನೋದು ಗೊತ್ತಾಗತ್ತೆ. ಆ ಪಕ್ಷ ಸಿದ್ಧಾಂತ, ಆ ಪಕ್ಷದ ನಡೆ ನುಡಿ ಗೊತ್ತಾಗತ್ತಲ್ಲ. ಒಬ್ಬ ರಾಜ್ಯಸಭಾ ಸದಸ್ಯ ಆಯ್ಕೆಯಾಗಿ ಕೇವಲ ಇನ್ನು ಘೋಷಣೆ, ಫಲಿತಾಂಶ ಘೋಷಣೆ ಆಗಿ ಬೆನ್ನಲ್ಲಿ ಇದಾದ ಘಟನೆ ವಿಧಾನಸೌಧದಲ್ಲಿ. ವಿಧಾನಸೌಧ ರಾಜ್ಯದ ಆಡಳಿತ ಕೇಂದ್ರ, ಭಕ್ತಿ ಕೇಂದ್ರ, ಶಕ್ತಿ ಕೇಂದ್ರ, ಭದ್ರತೆಯ ಕೇಂದ್ರ. ಇಂಥ ಕೇಂದ್ರದಲ್ಲಿ, ವಿಧಾನಸೌಧದಲ್ಲಿ ಈ ನಾಸಿರ್ ಅಹ್ಮದ ರಾಜ್ಯಸಭಾ ಸದಸ್ಯ ಮಾಧ್ಯಮದವರ ಮೇಲೆ ಏನು ಹೇಗ್ ಬೇಕಾಗಿ ಮಾತಾಡ್ತಾನೆ, ಅವ್ರ ಹಿಂಬಾಲಕರು ದೇಶದ ವಿರುದ್ಧ ಘೋಷಣೆ ಮಾಡ್ತಾರೆ ಅಂದ್ರೆ ಇದನ್ನ ಇನ್ನೇನು ಹೇಳ್ಬೇಕು? ಇದು ವಿಧಾನಸೌಧದಲ್ಲಿ ನಡೆದು. ಮತ್ತೆ ನಮ್ಮ ರಾಜ್ಯದ ಆಡಳಿತ ಏನು? ಕಾಂಗ್ರೆಸ್ ಸರ್ಕಾರದ ಆಡಳಿತ ಎತ್ತ ಸಾಗ್ತಾ ಇದೆ? ಸಿದ್ದರಾಮಯ್ಯ ಸಿಎಂ ಅವರು ಯಾವ ರೀತಿ ಅವರ ವ್ಯವಸ್ಥೆ ಇದೆ? ಮತ್ತೆ ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ಮತ್ತೆ ನಮ್ಮ ವಿಧಾನಸೌಧಕ್ಕೆ ಇರುವಂತ ಒಂದು ಭದ್ರತೆ ಏನು? ಇವ್ರ ಹಿಂದೆ ಹಿಂಬಾಲಕರು ಅಷ್ಟು ಜನ ಹೆಂಗ್ ಬಂದ್ರು ಒಳಗಡೆ? ಇದು ಪ್ರಶ್ನೆ ಇವತ್ತು. ಅದನ್ನ ಸಿದ್ದರಾಮಯ್ಯನವರು ಆಶ್ಚರ್ಯಪಟ್ಟಿದ್ದಾರೆ, ಇಷ್ಟು ಜನ ಹೆಂಗ್ ಬಂದಿದ್ದಾರೆ ವಿಧಾನಸೌಧದಲ್ಲಿ ಅಂತೇಳಿ. ಏನಿದು ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಏನಿದು ಅಂತ? ಏನು ದೇಶದ ವಿರುದ್ಧ ಘೋಷಣೆ ಮಾಡುವಂತ ಒಂದು ವ್ಯವಸ್ಥೆ ಆಗುತ್ತೆ ಅಂದ್ರೆ, ಪಾಕಿಸ್ತಾನ ಪರವಾಗಿ ಘೋಷಣೆ ಮಾಡ್ತಾರೆ ಅಂದ್ರೆ ಇದ್ರ ಅರ್ಥ ಏನು? ಮಾಧ್ಯಮದ ಮೇಲೆ ನೋಡ್ರಿ, ಪತ್ರಿಕಾ ರಂಗ ದೇಶದ ನಾಲ್ಕನೇ ಅಂಗ. ಅವ್ರ ಮೇಲೂ ಈ ರಾಜ್ಯಸಭಾ ಸದಸ್ಯ, ಈ ಬೇರೆ ಹಿಂಬಾಲಕರು ಮಾಡಲ್ಲ, ಸ್ವತಃ ರಾಜ್ಯಸಭಾ ಸದಸ್ಯನೇ ನಾಸಿರ್ ಅಹ್ಮದ್. ಇವತ್ತು ಅವ್ರ ವಿರುದ್ಧ ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಜನರು ಆಕ್ರೋಶಗೊಂಡಿದ್ದಾರೆ, ಆಡಳಿತ ವಿರುದ್ಧ ಆಕ್ರೋಶ ಆಗಿದೆ.
ಇವನ್ನೆಲ್ಲ ನಿಮಗೆ ಪಕ್ಕದಲ್ಲಿ ತೋರಿಸ್ತಾ ಇದೀವಿ ನಾವು. ಗದಗ ಸೇರಿ ರಾಜ್ಯದ ಹಲವಾರು ಕಡೆ ಇದು ಪ್ರತಿಭಟನೆ ಮಾಡಿದ್ದಾರೆ ನೋಡಿ. ತುಮಕೂರಲ್ಲಿ ಪೊಲೀಸರ ಜೊತೆಗೆ ವಾಗ್ವಾದ ನಡೆದಿದೆ. ಮತ್ತೆ ಮಂಗಳೂರಲ್ಲಿ ಮಾತಾಡಿ ತೋರಿಸ್ತೇವೆ. ಜೊತೆಗೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಮಾತಾಡಿದರೆ ಅದನ್ನು ನಿಮಗೆ ನಾವು ತೋರಿಸ್ತೇವೆ. ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ಮುಖ್ಯಮಂತ್ರಿಗಳು ಇವತ್ತು ಮಾಧ್ಯಮದ ಜೊತೆಗೆ ಮಾತಾಡಿದ್ದಾರೆ. ಯಾರೇ ಇದ್ರೂ ಕೂಡ ಅವರ ಮೇಲೆ ಕಠಿಣ ಕ್ರಮ ತಗೊಳ್ತೇವೆ. ಆದ್ರೆ FSL ವರದಿ ಬಂದ ಮೇಲೆ, FSL ವರದಿಯಲ್ಲಿ ನಿಜವಾಗಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಮಾಡಿದ್ರೆ, ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ರೆ, ಅದು ಸಾಬೀತಾದ್ರೆ 100% ಅವ್ರ ವಿರುದ್ಧ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಓಕೆ, ವರದಿ ಬಂದ ಮೇಲೆ ತಗೊಳ್ಳಿ. ಮತ್ತು ಮಾಧ್ಯಮದವ್ರ ಮೇಲೆ ಈ ರಾಜ್ಯಸಭಾ ಸದಸ್ಯರು ಮಾತಾಡಿದಾರಲ್ಲ, ಅವ್ರಿಗೇನ್ ಹೇಳ್ತೀರಿ? ಅದಕ್ಕೇನ್ ಕ್ರಮ ತಗೋತೀರಿ? ಮಾಧ್ಯಮ ಅಂದ್ರೆ ಏನ್ ನಿಮಗೆ? ನೀವೇ ಕಲ್ಸಿದ್ದಿದ್ರ ಮಾಧ್ಯಮದ ಹೋಗೋ ಬರೋ ಕೇಳಪ್ಪ ನೋಡಪ್ಪ ಅಂದಿದ್ದೆ ನೀವು. ಇವು ಕೇಳಿಸ್ಕೊಂಡು ಬಂದಿದ್ವು, ಈಗ ಆಗ್ತಾವ ಹೀಗೆ. ನೀವು ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳು, ನಿಮ್ಮಲ್ಲಿ ಸೌಜನ್ಯ ಬೇಕಲ್ಲ, ಮಾಧ್ಯಮದ ಜೊತೆ ಹೆಂಗಿರ್ಬೇಕು ಅನ್ನೋದು ಕಲಿಬೇಕಲ್ಲ. ನೋಡಪ್ಪ, ಇದು ಆರಂಭದಿಂದ ಸ್ಟಾರ್ಟ್ ಆಗ್ಬಿಟ್ಟಿದೆ, ಹಾಗಾಗಿ ಹೀಗಾಗತ್ತೆ. ಇದು ನಮ್ಮ ದೇಶದ ಪರವಾಗಿ ಒಬ್ಬ ರಾಜ್ಯ ಕರ್ನಾಟಕದ ಪ್ರತಿನಿಧಿ, ರಾಜ್ಯಸಭಾ ಸದಸ್ಯ, ಇವ್ರು ಹೋಗಿ ನಮ್ಮ ರಾಜ್ಯದ ಪರವಾಗಿ ಮಾತಾಡೋರು, ದೇಶದ ಪರವಾಗಿ ಮಾತಾಡ್ಬೇಕು. ಅವ್ರ ಹಿಂಬಾಲಕರು ಹೆಂಗಿದ್ದಾರೆ? ಮಾಧ್ಯಮದ ಮೇಲೆ ಯಾವ ರೀತಿ ಮಾತಾಡಿದ್ದಾರೆ ಇವರು? ನಿಮ್ಗೆ ಅವರಷ್ಟರು ಮತ್ತೆ ಸಿಎಂ ಅವ್ರು ಮಾತಾಡಿದೆಲ್ಲ ನಿಮ್ಗೆ ಈಗ ಕಾಣಿಸ್ತೇವೆ ನೋಡಿ.
ನಾಸಿರ್ ಹುಸೇನನ್ನು ಅವರ ಬೆಂಬಲಿಗರು ಅಧಿವೇಶನದ ಸಭಾಂಗಣದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗ್ತಾರೆ. ಈ ನಾಯಿಗಳಿಗೆ ಎಲ್ಲಿ ಹೋಯ್ತು? ಭಾರತದ ಅನ್ನ ನೀರು ತಿಂದು ಇಂತಹ ನೀಚ ಕೆಲಸವನ್ನು ಕಾಂಗ್ರೆಸ್ನವರು ಮಾಡ್ತಾರೆ. ಒಬ್ಬನೊಬ್ಬ ಕಾಂಗ್ರೆಸ್ನವರು ನಾಸಿರ್ ಹುಸೇನನ್ನು ರಾಜೀನಾಮೆ ಮಾಡುವಂತ ಒಂದು ಆಕ್ಷನ್ ತೆಗಲಿ, ಅದರ ನಂತರ ಮೆಚ್ಚುವ ಇವರ ದೇಶಭಕ್ತಿಯನ್ನು. ಇಂತಹ ನಾಯಿಗಳಿಗೆ ಯಾವತ್ತೂ ನಾವು ಖಂಡಿಸ್ತೇವೆ. ನಮ್ಮ ದೇಶದ ಅನ್ನ ನೀರು ತಿಂದಂತ ಕಾಂಗ್ರೆಸ್ಸಿಗರಿಗೆ ಇಂತಹ ಪದತ್ಯಾಗ ಬೇಕಾ? ನಾಸಿರ್ ಹುಸೇನ್ ಅಂತ ಒಬ್ಬ ರಾಜ್ಯಸಭೆ ಸದಸ್ಯ ಬೇಕಾ? ಅವರನ್ನು ನಾವು ಹೋರಾಟದ ಮೂಲಕ ಪದಚ್ಯುತಿ ಮಾಡ್ತೇವೆ.
ತೊಲಗಲಿ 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 ತೊಲಗಲಿ. Down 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 down. ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸತತವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸತತವಾಗಿ ದೇಶದ್ರೋಹಿಗಳು ಬೆಂಬಲಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿಗಳು ಬೆಂಬಲಿಸುವ ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ದೇಶದ್ರೋಹಿ ನಾಸಿರ್ ಹುಸೇನ್ಗೆ
ಧಿಕ್ಕಾರ, ಧಿಕ್ಕಾರ.
ತೊಲಗಲಿ, ತೊಲಗಲಿ ಕಾಂಗ್ರೆಸ್, ತೊಲಗಲಿ, ತೊಲಗಲಿ, ತೊಲಗಲಿ ಕಾಂಗ್ರೆಸ್. ಭಾರತ್ ಮಾತಾ ಕಿ ಜೈ! ಮಾಧ್ಯಮ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾಧ್ಯಮ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾಧ್ಯಮಗಳ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾಧ್ಯಮಗಳ ರಕ್ಷಣೆ ನೀಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ ಜೈ! ಭಾರತೀಯ ಜನತಾ ಪಕ್ಷ ಜನಪರ
ತುಷ್ಟೀಕರಣ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ಗೃಹ ಮಂತ್ರಿಗೆ.
ಕಾಂಗ್ರೆಸ್ ತೊಲಗಲಿ, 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 ಕಾಂಗ್ರೆಸ್ ತೊಲಗಲಿ, ತೊಲಗಲಿ, ತೊಲಗಲಿ,
ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯಗತ ಕಾಂಗ್ರೆಸ್ ದ್ರೋಹಿಗಳಿಗೆ, ರಾಜ್ಯಗತ ಕಾಂಗ್ರೆಸ್.
Down, down, Congress down, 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 Congress down, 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 down. ಮಾಧ್ಯಮಗಳ ರಕ್ಷಣೆ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾಧ್ಯಮಗಳ ರಕ್ಷಣೆ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ನಾಸೀರ್ಗೆ.
ದೇಶದ್ರೋಹಿ ನಾಸೀರ್ಗೆ.
ಕಾಂಗ್ರೆಸ್ ಪಾರ್ಟಿಗೆ.
ಸಿದ್ದರಾಮಯ್ಯ.
ನಾಸಿರ್ ಹುಸೇನನ್ನು ಅವರ ಬೆಂಬಲಿಗರು ಅಧಿವೇಶನದ ಸಭಾಂಗಣದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗ್ತಾರೆ. ಈ ನಾಯಿಗಳಿಗೆ ಎಲ್ಲಿ ಹೋಯ್ತು? ಭಾರತದ ಅನ್ನ ನೀರು ತಿಂದು ಇಂತಹ ನೀಚ ಕೆಲಸವನ್ನು ಕಾಂಗ್ರೆಸ್ನವರು ಮಾಡ್ತಾರೆ. ಒಬ್ಬನೊಬ್ಬ ಕಾಂಗ್ರೆಸ್ನವರು ನಾಸಿರ್ ಹುಸೇನನ್ನು ರಾಜೀನಾಮೆ ಮಾಡುವಂತ ಒಂದು ಆಕ್ಷನ್ ತೆಗೆಲಿ, ಅದರ ನಂತರ ಮೆಚ್ಚುವ ಇವರ ದೇಶಭಕ್ತಿಯನ್ನು. ಇಂತಹ ನಾಯಿಗಳಿಗೆ ಯಾವತ್ತೂ ನಾವು ಖಂಡಿಸ್ತೇವೆ. ನಮ್ಮ ದೇಶದ ಅನ್ನ ನೀರು ತಿಂದಂತ ಕಾಂಗ್ರೆಸ್ಸಿಗರಿಗೆ ಇಂತಹ ಪದತ್ಯಾಗ ಬೇಕಾ? ನಾಸಿರ್ ಹುಸೇನ್ ಅಂತ ಒಬ್ಬ ರಾಜ್ಯಸಭೆ ಸದಸ್ಯ ಬೇಕಾ? ಅವನನ್ನು ನಾವು ಹೋರಾಟದ ಮೂಲಕ ಪದಚ್ಯುತಿ ಮಾಡ್ತೇವೆ.
ರಾಜ್ಯ ಸರ್ಕಾರ 9 ತಿಂಗಳಲ್ಲಿ ಈ ದುರಾಡಳಿತ ನಡೆಸಿ ಭಾಗ್ಯಗಳನ್ನ ಕೊಟ್ಟು ಇಡೀ ಕರ್ನಾಟಕ ರಾಜ್ಯದ ಕಂಗಾಲಾಗಿ ಮಾಡಿದಂತ ಈ ಸಂದರ್ಭದಲ್ಲಿ ನಿನ್ನೆ ರಾಜ್ಯಸಭೆಯನ್ನು ಗೆದ್ದಂತ ಬಂದಂತ ಹೊರ ಬಂದಂತ ನಾಸೀರ್ ಅವರು, ಅವರ ಬೆಂಬಲಿಗರು ಅವ್ರ ಸಮ್ಮುಖದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರಂದ್ರ ಇದು ನಮ್ಮ ಭಾರತೀಯರು ಸಹಿಸ್ಕೊಳ್ಳಕ್ ಅಸಾಧ್ಯ. ನಮ್ಮದ ಭಾರತ ದೇಶದಲ್ಲಿ ಅನ್ನ ಉಂಡು ನೀರು ಕುಡ್ದ ಇಲ್ಲೇ ಭಾರತ ಬೇರೆ ದೇಶದಿಂದ ಒಂದ್ ಧ್ವನಿ ಎತ್ತಾರಂದ್ರ ಇದು ಭಾರಿ ನಾಚಿಕೆಗೇಡಿ. ಇದ್ರ ಬಗ್ಗೆ ಕಾನೂನು ಸಚಿವರು, ಗೃಹ ಸಚಿವರು ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಆದಷ್ಟು ಬೇಗ ಇವ್ರನ್ನ ಗಡಿಪಾರು ಮಾಡಬೇಕು.
ಅಲ್ಲ ನೋಡಿ, ಇದು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥದ್ದು ಈ ರಾಷ್ಟ್ರದಲ್ಲಿ ಇದ್ದು, ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲಿ ಅನ್ನವನ್ನು ತಿಂದಂಥ ವ್ಯಕ್ತಿಗಳು ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವುದು ದೇಶದ್ರೋಹದ ಕೆಲಸ. ಇದನ್ನು ಖಂಡಿಸ್ತಾ ಇದ್ದೇನೆ. ಮತ್ತು ಕಾಂಗ್ರೆಸ್ಸಿಗವರು ಇವತ್ತೇನೋ ನಾಸೀರ್ ಹುಸೇನ್ ಹೊಸದಾಗಿ ರಾಜ್ಯಸಭಾ ಮೆಂಬರ್ ಅಂತ ಇಲೆಕ್ಟ್ ಆದರು. ಆ ಸಂದರ್ಭದಲ್ಲಿ ನಡೆದಂಥ ಘಟನೆ ಎಲ್ಲೋ ಒಂದು ಯಾವುದೋ ಒಂದು ಮೂಲೆಯಲ್ಲಿ ಮತ್ತೊಂದು ಯಾವುದೋ ಓಣಿಯಲ್ಲಿ ನಡೆದಂಥದ್ದಲ್ಲ. ಅದು ಕಾಂಗ್ರೆಸ್ ನಾಯಕರು ರಾಜ್ಯಸಭಾ ಮೆಂಬರು ಇಲೆಕ್ಟ್ ಆದಂಥ ಸಂದರ್ಭದಲ್ಲಿ ಅದು ರಾಜ್ಯದ ಶಕ್ತಿಸೌಧ ವಿಧಾನಸೌಧದಲ್ಲಿ ಈ ರೀತಿ ಘೋಷಣೆ ಆಗ್ತದೆ ಅಂತಂದರೆ ಇದೊಂದು ದೇಶದ್ರೋಹದ ಒಂದು ಕೆಲಸ ಮತ್ತು ದೇಶದ ಬಗ್ಗೆ ನಿಷ್ಠೆ ಇಲ್ಲದಂಥವ್ರು ಇದನ್ನು ಮಾಡುವಂಥದ್ದು. ಮತ್ತು ಇದನ್ನು ಕೇಳಿಯೂ, ಈ ಘೋಷಣೆ ಕೇಳಿಯೂ ನಾಸೀರ್ ಹುಸೇನ್ ಆ ಘೋಷಣೆ ನಾ ಕೇಳೇ ಇಲ್ಲ ಅಂತ ಹೇಳ್ತಾರಂತಂದರೆ ಯಾರು ಘೋಷಣೆ ಕೂಗಿದಾರಲ್ಲ ಅವ್ರು ರಕ್ಷಣೆ ಮಾಡುವಂಥ ಕೆಲಸ ನಾಸೀರ್ ಹುಸೇನ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿವರೆಗೂ ಸಹಿತ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಇದನ್ನು ಖಂಡನೆ ಮಾಡಲಿಲ್ಲ. ಕಾಂಗ್ರೆಸ್ ಅವರು ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಗಂಭೀರವಾಗಿ ಇದನ್ನು ತೆಗೆದುಕೊಳ್ಳುವಂಥದ್ದು ಮಾಡಲೇ ಇಲ್ಲ ಅಂತಂದಾಗ ಇವತ್ತು ದೇಶದ್ರೋಹಿಗಳ ಜೊತೆ ಕಾಂಗ್ರೆಸ್ ಅವರು ಇದ್ದಾರೆ ಅನ್ನುವಂಥದ್ದು ಇದರಿಂದ ಸ್ಪಷ್ಟವಾಗಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ತಕ್ಷಣವೇ ಅವರು ಮೊಟ್ಟ ಮೊದಲು ಮಾಡಬೇಕಂತ ಕೆಲಸ ಇಡೀ ಕಾಂಗ್ರೆಸ್ ಅವರು ಇದನ್ನು ಖಂಡಿಸಬೇಕು. ಅಷ್ಟೇ ಅಲ್ಲ, ತಕ್ಷಣ ಆ ಘೋಷಣೆ ಮಾಡಿದಂಥ ವ್ಯಕ್ತಿ ಯಾರಿದ್ದಾರೆ, ವ್ಯಕ್ತಿಗಳು ಯಾರಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಎಲ್ಲ ರೀತಿ ಕಾನೂನು ಕ್ರಮ ಕೈಗೊಳ್ಳುವಂಥ ಕೆಲಸವನ್ನ ಮಾಡಿದಾಗ ಮಾತ್ರ ಈ ರೀತಿ ದೇಶ ವಿದ್ರೋಹ ಮಾಡುವಂಥ ಕೆಲಸದ ವ್ಯಕ್ತಿಗಳಿಗೆ ತಕ್ಕದಾದಂಥ ಪಾಠ ಕಲಿಸಿದಂಗೆ ಆಗ್ತದೆ. ಇಲ್ಲದಿದ್ರೆ ಈ ದೇಶ ದ್ರೋಹಿಗಳ ಜೊತೆ ಕಾಂಗ್ರೆಸ್ಸರು ಶಾಮೀಲಾಗಿದ್ದಾರೆ ಅಂತೇಳಿ ನಾವು ತಿಳ್ಕೊಬೇಕಾಗ್ತದೆ. ಅಂದ್ರೆ ಇದು ಕೇವಲ ವೋಟ್ ಬ್ಯಾಂಕ್ ರಾಜಕಾರಣ ಸಲುವಾಗಿ ಈ ರೀತಿಯಾದಂಥ ಒಂದು ಸೈಲೆಂಟ್ ಆಗಿ ಉಳಿಯುವಂಥದ್ದು, ಅಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡುವಂಥ ಕೆಲಸ ಕಾಂಗ್ರೆಸ್ ಅವರು ಮಾಡ್ತಾರೆ. ಇದರಿಂದ ಕಾಂಗ್ರೆಸ್ ಎಂದೂ ಉದ್ಧಾರ ಆಗೋದಿಲ್ಲ. ಆದ್ರೆ ಇನ್ನೂ ಕಾಂಗ್ರೆಸ್ ನಶಿಸಿ ಹೋಗ್ತಾ ಇದೆ. ಈಗಾಗಲೇ ರಾಜ್ಯಸಭಾ ಚುನಾವಣೆಯಲ್ಲಿ ಇವತ್ತೇನು ಬೇರೆ ಬೇರೆ ರಾಜ್ಯಗಳಲ್ಲಿ ಏನಾಗಿದೆ, ಕಾಂಗ್ರೆಸ್ ಅವರು ತನ್ನ ಅಸ್ತಿತ್ವವನ್ನು ಕಳ್ಕೊಂಡು ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ. ಮತ್ತು ಹಿಮಾಚಲ್ ಪ್ರದೇಶದ ನೋಡಿದ್ರಂತೂ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಸಹಿತ ಇವತ್ತು ಕ್ರಾಸ್ ವೋಟಿಂಗ್ ಏಳೇಳು ಜನ ಕ್ರಾಸ್ ವೋಟಿಂಗ್ ಮಾಡ್ತಾರೆ ಅಂದ್ರೆ ಕಾಂಗ್ರೆಸ್ ತನ್ನ ಅಸ್ತಿತ್ವ ಕಳ್ಕೊಂತಾ ಇದೆ. ಇದೇ ರೀತಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮುಂದುವರೆದರೆ ಕಾಂಗ್ರೆಸ್ ಇಡೀ ದೇಶದಲ್ಲಿ ನಗಣ್ಯ ಆಗ್ತದೆ ಅಂತ ನಾ ಹೇಳ್ತೇನೆ.
ನಿನ್ನೆ ವಿಚಾರದ್ದು ನಿನ್ನೆ
ನಾಸಿರ್ ಖಾನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ
ಅದಕ್ಕೆ ನಾವು FSL ಇದಕ್ಕೆ ಕಳಿಸಿದ್ದೀವಿ. ಅದು ಪಾಕಿಸ್ತಾನ ಅಂತ ಕೂಗಿದಾರ ಇಲ್ವೋ ಅಂತ ವರದಿ ಕೊಡಿ ಅಂತ. ಪಾಕಿಸ್ತಾನ ಅಂತ ಕೂಗಿದ್ರೆ ಅವ್ರು ಯಾರೇ ಆದ್ರೂ ಕೂಡ ಅವ್ರನ್ನ ನಾವು ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. Will take serious action against, will take serious action.
Republic
ಆಯ್ತಾ? ಯಾರೇ ಆದ್ರೂ ಕೂಡ ರಾಷ್ಟ್ರದ್ರೋಹ ಮಾಡ್ತಕ್ಕಂಥ ಕೆಲಸ, ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತಾರೆ.
ಸರ್, ವಿಧಾನಸೌಧದಲ್ಲಿ ಇಂತಹ ಘೋಷಣೆಗಳು ಕೇಳ್ಪಡುತ್ತೆ ಅಂದ್ರೆ ಹೇಗೆ ಸರ್? ವಿಧಾನಸೌಧದಲ್ಲೇ ಈ ತರ ಘೋಷಣೆಗಳು ಬರುತ್ತಂದ್ರೆ
ಈಗ ಕೂಗೋರ್ಗೆ ಇಲ್ಲಾದ್ರೇನು ಅಲ್ಲಾದ್ರೇನು, ಅವ್ರ ಮೇಲೆ ಸೀರಿಯಸ್ ಕ್ರಮ ತಗೋತೀವಿ.
ಸರ್, ಬಿಜೆಪಿ ಇದು ಪೊಲಿಟಿಕಲ್ ಆಗಿ ಏನಾದ್ರು ಇದು ಮಾಡ್ಕೊಂತಿದ್ದಾರೆ?
ಗೊತ್ತಿಲ್ಲ ನನಗೆ. FSL report ಬರಬೇಕು. FSL report ಬಂದ ಮೇಲೆ if it is true, will take strict action, serious action.
ನೋಡಿದ್ರಲ್ಲ ವೀಕ್ಷಕರೇ, ಗದಗ ಸೇರಿ ಎಲ್ಲ ಕಡೆ ಪ್ರತಿಭಟನೆ ಮಾಡಿದ್ದು ತೋರಿಸಿವಿ. ಜನ ಏನ್ ಹೇಳಿದ್ರು, ಬೆಳಗಾವಲ್ಲಿ ಒಂದು ಹೆಣ್ಮಗಳನ್ನು ಎತ್ಕೊಂಡು ಹೋಗ್ತಾ ಇದ್ದಾರೆ, ಮತ್ತೆ DSP ಹಲ್ಲೆ ಆಗಿದೆ. ಜೊತೆಗೆ ಈ ನಾಸೀರ್ ಅಹ್ಮದ್ ಏನು ರಾಜ್ಯಸಭಾ ಆಯ್ಕೆ ಆಗಿದಾರಲ್ಲ, ಇವರು ಆಫೀಸ್ ಇದೆ ಬಳ್ಳಾರಿಯಲ್ಲಿ, ಬಳ್ಳಾರಿ ಆಫೀಸಿಗೆ ಮುತ್ತಿಗೆ ಹಾಕಿದ್ದಾರೆ, ಮಸಿ ಬೆಳಿಲಿಕ್ಕೆ ಕೆಲಸ ಮಾಡಿದ್ದಾರೆ, ಅದನ್ನ ಪೊಲೀಸರು ಆ ಡಬ್ಬ ಕಸ್ಕೊಂಡಿದ್ದಾರೆ. ಇದೆಲ್ಲ ನಿಮ್ಗೆ ಈಗ ಕಾಣಿಸಿದೀವಿ, ತೋರಿಸ್ತಾ ಇದ್ದೀವಿ. ಈ ರೀತಿ ಒಂದು ಆಡಳಿತ ವ್ಯವಸ್ಥೆ ಅಂದ್ರೆ ನಮ್ಮ ದೇಶ, ನಮ್ಮ ವ್ಯವಸ್ಥೆ, ನಮ್ಮ ಆಡಳಿತ, ನಮ್ಮ ರಾಜ್ಯ ನೀವು ಮತ್ತೆ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ ಸಿದ್ದರಾಮಯ್ಯ ಅವರೇ, ವಿಚಾರ ಮಾಡ್ರಿ, ಆಡಳಿತ ನೋಡ್ರಿ, ಮುಂದೆ ಏನಾಗಬಹುದು, ಎಚ್ಚರ ಎಚ್ಚರ ಇರ್ಬೇಕೀಗ. ವಿಧಾನಸೌಧದಲ್ಲಿ ಆದಂತ ಘಟನೆ ಇದು, ಎಲ್ಲೂ ಆಗಿಲ್ಲ. ವಿಧಾನಸೌಧ ಅಂದ್ರೆ ಏನು? ಆಡಳಿತ ವ್ಯವಸ್ಥೆಯನ್ನ ನಿಮ್ಮ ಮುಖದ ಕನ್ನಡಿ ಅದು, ನಿಮ್ಮ ಪ್ರತಿಬಿಂಬ, ನಿಮ್ಮ ಆಡಳಿತ ವ್ಯವಸ್ಥೆಯ ಪ್ರತಿಬಿಂಬ ಅದು. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದ ಆಡಳಿತ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ತೋರಿಸುವಂತದ್ದು ನಿಮ್ಮ ಕನ್ನಡಿ ಅದು. ನಿಮಗೆ ಗೊತ್ತಾತಲ್ಲ ಈಗ ಅದು ಹೇಗೆ ನಡೆದಿದೆ ನಿಮ್ಮ ಆಡಳಿತ ಅಂತ. ಇದೇ ರೀತಿ ನೀವು ವ್ಯವಸ್ಥೆ ಏನಾದ್ರು ಹೋದ್ರೆ ದೇಶ, ರಾಜ್ಯ ವ್ಯವಸ್ಥೆ, ಸಾರ್ವತ್ರಿಕ ವ್ಯವಸ್ಥೆ, ಶಾಂತಿ ಸುವ್ಯವಸ್ಥೆ ಏನಾಗಬಹುದು, ಏನಾಗತ್ತೆ? ಇದೊಂದ್ಸಲ ಆತ್ಮಾವಲೋಕನೆ ಮಾಡ್ಕೊಳ್ಬೇಕು ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ. ಇದು ವಿಧಾನಸೌಧದಲ್ಲಿ ಇಷ್ಟು ಜನರನ್ನ ನೀವು ಬಿಡ್ತೀರಿ ಅಂದ್ರೆ, ಒಬ್ಬ ರಾಜ್ಯಸಭಾ ಸದಸ್ಯ ಮಾಧ್ಯಮದವರ ಮೇಲೆ ಈ ರೀತಿ ವರ್ತನೆ ಮಾಡ್ತಾನೆ ಅಂದ್ರೆ, ಅದ್ರ ಜೊತೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅದನ್ನ ಕೂಗಬೇಕಾ? ಅದು ಅದು ಆಗು ಬೇಡ. ನೀವು ಅಂತೀರಿ ಪಾಕಿಸ್ತಾನ್ ಜಿಂದಾಬಾದ್ ಆಗಿಲ್ಲ ಅಂತ ತಿಳ್ಕೊರಿ. ನಾಸೀರ್ ಅಹ್ಮದ್ ಜಿಂದಾಬಾದ್ ಅಲ್ಲಿ ಅನ್ನೋದ? ಒಬ್ಬ ನಾಸೀರ್ ಅಹ್ಮದ್ ಮೊದಲು ಏನೋ ಇದ್ರು, ರಾಜ್ಯಸಭಾ ಸದಸ್ಯ ಆದ ಮೇಲೆ ಅವರು ದೇಶವನ್ನ ರಕ್ಷಣೆ ಮಾಡ್ಲಿಕ್ಕೆ ಪ್ರಮಾಣ ಮಾಡುವಂತ ಒಂದು ವ್ಯವಸ್ಥೆ ಇದು ನಾಸೀರ್ ಅಹ್ಮದ್ ಅವ್ರದ್ದು. ಇದನ್ನ ನೀವು ತಿಳ್ಕೊಳ್ಬೇಕಲ್ಲ ಈ ರೀತಿ. ಆಮೇಲೆ ಮಾಧ್ಯಮದವ್ರ ಮೇಲೆ ಏ ನಡಿಯೋ ಹೋಗುವ ಅಂತಾರ ಆ ಮನುಷ್ಯ. ರಾಜ್ಯಸಭಾ ಸದಸ್ಯ ಆಗಕ್ಕೆ ಯೋಗ್ಯತೆ ಇದೆನಾ? ಯೋಗ್ಯತೆನೇ ಇದೆ ನಿಮಗೆ? ವ್ಯವಸ್ಥೆ ನಮ್ ಯಾಕೆ ಹಿಂಗೆ ನಡೀತಿದೆ ಅಂದ್ರೆ ನಮ್ಮ ಲೂಸ್ನೆಸ್ ಅದು, ಆಡಳಿತ ವ್ಯವಸ್ಥೆಯಲ್ಲಿರುವಂತ ಲೋಪೋಲ್ಸ್ ಅದು. ಒಂದು ಪರವಾಗಿ ನಿಂತ್ರೆ ಹಿಂಗಾಗತ್ತೆ. ಇದು ದೇಶ ರೀ, ರಾಜ್ಯ ರೀ, ವಿಧಾನಸೌಧ, ಪಾರ್ಲಿಮೆಂಟ್ನಲ್ಲಿ ಈ ರೀತಿ ಇವತ್ತು ಇವ್ರು ನುಗ್ಗುತ್ತಾರೆ, ನಾಳೆ ಉಗ್ರಗಾಮಿಗಳು ನುಗ್ತಾರೆ, ಭಯೋತ್ಪಾದಕರು ನುಗ್ತಾರೆ ವಿಧಾನಸೌಧದಲ್ಲಿ, ಅವ್ರು ಏನೋ ಘೋಷಣೆ ಹಾಕ್ತಾರೆ. ಇದನ್ನು ತೋರಿಸಿದವರು ಮಾಧ್ಯಮದ ಮೇಲೆ ಏನೇನೋ ಮಾಡ್ತಾರೆ. ಏನ್ ಹಿಂಗಾದ್ರೆ ಇನ್ನು ಏನ್ ಉಳಿತು? ಯಾವ ಭರವಸೆ ಇದೆ ಇಲ್ಲಿ? ಆಡಳಿತ, ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಯಾವ ಭರವಸೆ ಇಟ್ಟುಕೊಳ್ಬೇಕು? ಅದು ಭರವಸೆಯ ಸೌಧ, ಅದು ಭರವಸೆಯ ಆಡಳಿತದ ಒಂದು ಪ್ರತಿಬಿಂಬ ವಿಧಾನಸೌಧ. ಅಲ್ಲಿ ಆಗಿದ್ದಿದ್ದು ಘಟನೆ. ಇದನ್ನು ನೋಡ್ತೀನಿ, ಮಾಡ್ತೀನಿ, ವಿಚಾರ ಮಾಡ್ತೀನಿ, ಬಿಡಲ್ಲ, ಮಾಡಲ್ಲ, ಹೆಂಗಿದು? ತಕ್ಷಣ ಇದರ ಬಗ್ಗೆ ನೀವು ಕ್ರಮ ತಗೊಳ್ಬೇಕು. ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡ್ಬೇಕು. ನಿಮ್ಮ ರಾಜ್ಯಸಭಾ ಸದಸ್ಯರು ಅವ್ರನ್ನ ಕಿತ್ತು ಹಾಕ್ಬೇಕು, ಅದರಿಂದ ತೆಗಿರಿ ಅವ್ರನ್ನ, ವಜಾಗೊಳಿಸ್ರಿ, ನಮ್ಮ ಕರ್ನಾಟಕ ರಾಜ್ಯದಿಂದ ಅವ್ರನ್ನ ಗಡಿಪಾರ ಮಾಡ್ರಿ. ಅಂದ್ರೆ ಇಂಥ ಮುಂದೆ ಈ ರೀತಿ ಮರುಕಳಿಸುವುದಿಲ್ಲ. ಒಬ್ಬ ರಾಜ್ಯಸಭಾ ಸದಸ್ಯರು ಮಾಧ್ಯಮದ ಜೊತೆಗೆ ಹಿಂಗ ವರ್ತನೆ ಮಾಡೋದು, ಮಾಧ್ಯಮಿಕರಿಗೆ ಕಿಮ್ಮತ್ತಿಲ್ಲ. ಪತ್ರಿಕಾ ರಂಗ, ಮಾಧ್ಯಮ ರಂಗ ನಾಲ್ಕನೇ ಅಂಗ, ಹಂಗೆ ಹಿಂಗೆ ಅಂತೇಳಿ ಭಾಷಣ ಮಾಡ್ತೀರಿ, ಗೊತ್ತಾಗುತ್ತೆ ಇಲ್ಲ? ರಾಜ್ಯಸಭಾ ಸದಸ್ಯರು ನೀವು, ನಿಮ್ಗೆ ಈ ರೀತಿ ವರ್ತನೆ ಮಾಡಕ್ಕೆ ಯಾರು ಅಧಿಕಾರ ಕೊಟ್ಟಾರ ನಿಮ್ಗೆ? ಜವಾಬ್ದಾರಿ. ಮಾಧ್ಯಮದ ಜೊತೆ ಈ ರೀತಿ ವರ್ತನೆ ಮಾಡಿದ್ರೆ ಸಾಮಾನ್ಯ ಜನರ ಜೊತೆಗೆ ನೀವು ಹೇಗೆ ವರ್ತನೆ ಮಾಡಬಹುದು? ಇದಾನೇ ನಿಮ್ಮ ಕಾಂಗ್ರೆಸ್ ಸಂಸ್ಕೃತಿ, ಇದ ನಿಮ್ಮ ತತ್ವ, ನಿಮ್ಮ ಸಿದ್ಧಾಂತ, ಇದ ನಿಮ್ಮ ವರ್ತನೆ, ಇದ ನಿಮ್ಮ ಜನಪ್ರತಿನಿಧಿ ಆಡಳಿತ.
ಇದಕ್ಕೆ ಮಾಡಿದ್ದಾರೆ ನಿಮ್ಮನ್ನ ರಾಜ್ಯಸಭಾ ಸದಸ್ಯರನ್ನ. ಅಲ್ಲಿ ವಿಧಾನಸೌಧದಲ್ಲಿ ಈ ರೀತಿ ನೀವು ತಡಿಬೇಕು. ನಿಮ್ಮ ಘೋಷಣೆ ಮಾಡುವಾಗ, ಏ ವ್ಯಕ್ತಿ ಎಲ್ಲ ಇದು ಶಕ್ತಿ, ಇದು ವ್ಯಕ್ತಿ ಅಲ್ಲ, ವಿಧಾನಸೌಧ ಅಂದ್ರೆ ಒಂದು ಶಕ್ತಿ ಇದು, ನೀವ್ಯಾರು ಹಿಂಬಾಲಕರು ಕೂಗಬಾರ್ದು, ಕರ್ಕೊಂಡು ಹೋಗ್ಬಾರ್ದು ನೀವು ಅಂತದ್. ನೀವು ಮಾಧ್ಯಮದವರು ಇದನ್ನ ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ, ಅವ್ರ ವಿರುದ್ಧ ನೀವು ಅವ್ರಿಗೆ ಹೇಗ್ ಬೇಕ ವರ್ತನೆ ಮಾಡ್ತೀರಂದ್ರೆ ನೀವು ರಾಜ್ಯಸಭಾ ಸದಸ್ಯರಾಗಿ ಮುಂದುವರಿಲಿಕ್ಕೆ ಲೈಕ್ ಇದ್ದೀರಾ? ನಿಮ್ಮ ಮೇಲೆ ಭರವಸೆ ಇಡಕ್ ಆಗತ್ತಾ? ಈ ರೀತಿ ನೀವು ಸಾರ್ವಜನಿಕ ವ್ಯವಸ್ಥೆಯಲ್ಲಿ, ಆಡಳಿತ ವ್ಯವಸ್ಥೆಯಲ್ಲಿ, ವಿಧಾನಸೌಧದಲ್ಲಿ ವರ್ತನೆ ಮಾಡೋದಾ? ಇದ ನಿಮ್ಮ ಜನಪ್ರತಿನಿಧಿತ್ವ? ಇದ ನಿಮ್ಮ ಆಡಳಿತ? ಇನ್ನು ನಿಮ್ಮ ಹತ್ರ ಏನಾದ್ರು ಬಂದು ಕೇಳಿದ್ರೆ ಏನ್ ಮಾಡಬಹುದು ನೀವು? ಸೊ ಕಾಂಗ್ರೆಸ್ ಪಕ್ಷ ನಿಮ್ಮನ್ನ ಕಾಂಗ್ರೆಸ್ ಪಕ್ಷ ಅವಸಾನಕ್ಕೆ ಹೋಗುತ್ತೆ. ಜಗದೀಶ್ ಶೆಟ್ಟರ್ ಹೇಳಿದ್ರಲ್ಲ, ಪಕ್ಷ ಸರ್ವನಾಶ ಆಗತ್ತೆ, ನೀವು ದೇಶದ್ರೋಹಿಗಳಾಗಿ ಕಾಣ್ತೀರಿ ಜನರೆದುರಿಗೆ. ಅದನ್ನ ನಾವೆಲ್ಲ ಹೇಳೋದು, ಅವರೇ ಹೇಳ್ತಾ ಇದ್ದಾರೆ. ಈ ರೀತಿ ಅಲ್ಲ, ಸಮಾನತೆ, ಆ ರೀತಿ ಏಕತೆ, ಇಕ್ವಾಲಿಟಿ, ಧರ್ಮ ಕರ್ಮ ಮಾತಾಡ್ತಿರಲ್ಲ, ವಿಚಾರ ಮಾಡ್ರಿ. ಈಗ ಇದು ಸಣ್ಣ ಪುಟ್ಟ ವಿಚಾರ ಅಲ್ಲ, ನೀವು ಏನೋ ವಿಚಾರ ಮಾಡೋದು ಅಲ್ಲಿದು. ಇದು ಬಹಳ ಬಹಳ ಸೀರಿಯಸ್ ಆಗ್ಬೇಕು ಇಲ್ಲಿ. ಗಂಭೀರವಾದಂತ ವಿಚಾರ ಇದು, ಗಂಭೀರವಾದಂತ ನಡೆ ಇದು, ವಿಧಾನಸೌಧದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಇಲ್ಲಿ ನೀವೇನಾದ್ರೂ ಲೋ ಪೋಲ್ಸ್ ಮಾಡ್ಕೊ ಅಂದ್ರೆ ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ, ಇದನ್ನ ಏನಾದ್ರು ಹೋಗ್ಲಿ ಬಿಡು ಅಂತ ನೀವು ತಿರಸ್ಕಾರ ಮಾಡಿದ್ರೆ ಮುಂದೊಂದಿನ ದೊಡ್ಡ ಅನಾಹುತಕ್ಕೆ ದಾರಿ ಆಗತ್ತೆ. ಸೊ ಈಗಲೇ ಇದನ್ನ ಮೊಳಕೆ ಹೊಡಿವಾಗಲೇ ಇದನ್ನ ಚೂಟ್ ಹಾಕ್ಬಿಡ್ಬೇಕು. ಇವ್ರು ವಜಾಗೊಳಿಸ್ರಿ, ರಾಜ್ಯಸಭಾ ಸದಸ್ಯ ಸ್ಥಾನದಿಂದ ವಜಾಗೊಳಿಸ್ರಿ. ಯಾವುದೂ ಕಾರಣ ಬೇಡ. ಮಾಧ್ಯಮದವರ ವಿರುದ್ಧ ಅವರು ಈ ರೀತಿ ವರ್ತನೆ ಮಾಡಲ್ಲ, ಸಾಕು, ಅದು ಒಂದೇ. ಆಮೇಲೆ ನೋಡುವ ಉಳಿದಿದ್ದು. ಅವ್ರು ವಜಾಗೊಳಿಸ್ರಿ, ಗಡಿಪಾರು ಮಾಡ್ರಿ ರಾಜ್ಯದಿಂದ. ಇಂಥವ್ರು ನಮ್ಮ ರಾಜ್ಯದಲ್ಲಿ ಇರಬಾರ್ದು. ಈಗಾದರೂ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಈ ಬಗ್ಗೆ ಕಠಿಣ ಕ್ರಮ ತಗೊಳ್ಬೇಕು. FSL ವರದಿ ಬರ್ಲಿ, ನೋಡೋಣ, ಮಾಡೋಣ. ಅದು ಏನು ದೊಡ್ಡದಾಗೋದು ವರದಿ ಕೂಡಲೇ ತರಿಸ್ಕೊಳ್ರಿ. ಹೋಮ್ ಮಿನಿಸ್ಟರ್ ಏನ್ ಮಾಡ್ತಾ ಇದ್ದೀರಿ ನೋಡಿ. ಆಡಳಿತ ವ್ಯವಸ್ಥೆ ಬಹಳ ಬಹಳ ಹದಗೆಟ್ಟಿದೆ ಅನ್ನೋದು ಇದ್ರ ಮೇಲೆ ಗೊತ್ತಾಗುತ್ತೆ. ಸೊ ಈಗಾದರೂ ಸಿದ್ದರಾಮಯ್ಯನವರು ತಮ್ಮ ಭರವಸೆ ಇಟ್ಟಿದ್ದಾರೆ. ನೀವು ಮುಖ್ಯಮಂತ್ರಿಗಳು, ವಿಧಾನಸೌಧದಲ್ಲಿರೋರು, ಮೂರನೇ ಮಹಡಿಯಲ್ಲಿ ಕೂತ್ಕೊಂಡಿರ್ತೀರಿ, ಏನೇ ನಡೀತೈತಿ ವಿಚಾರ ಮಾಡಿ. ಸೊ ಹಾಗಾಗಿ ಬಹಳಷ್ಟು ಗಂಭೀರವಾದಂತ ಚಿಂತನೆಯಲ್ಲಿ ಸರ್ಕಾರ ತೊಡಗಬೇಕು. ಆಸ್ಕ್ ನ್ಯೂಸ್ ಇದೆ ಎಲ್ಲರಂತಲ್ಲ, ನಿಮ್ಮ ಅನಂತ.